ಶಂಕರ.
ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದ ತಾಳಕ್ಕೆ ಕುಣಿದ ನಲಿದ ರಾಗಕ್ಕೆ ನಲಿದ ನನ್ನಂತೆ ಸಂತೋಷ. ಯಾವ ಕಂಡ ನಿನ್ನ ನಿನ್ನ
ಶೆಟ್ಟಿ, ಯಾರೋ ಫೋನ್ ಮಾಡ್ತಿದ್ದಾರೆ.
ಏನಮ್ಮ? ಯಾರು?
ಏನೋ ಸೂರ್ಯ,
ನಿಮ್ಮ ಡ್ಯಾನ್ಸ್ ನೋಡಿದೆ ಮಾರ್ರೆ, ಹಿಂಗೆ ಚೆನ್ನಾಗಿತ್ತ? ಸೂಪರ್. That is ಅದರಲ್ಲೂ ನೀವು ಪಂಚೆ ಎತ್ತಿ ಕಟ್ಟಿ ಡ್ಯಾನ್ಸ್ ಮಾಡಿದಿರಲ್ಲ ಮಾರ್ರೆ, ಮಸ್ತ್ ಮಜಾ ಇತ್ತು ಮಾರ್ರೆ. ನಾನು ಇದನ್ನೆಲ್ಲ ಮಾಡ್ತಾ ಇರೋದು ಮಸ್ತ್ ಮಜಾ ಸಿಗ್ಲಿ ಅಂತಾನೆ ತಾನೆ. ಎಂತ ಒಳ್ಳೆ ಸಾವು ಮಾರ್ರೆ ನಿಮ್
ಸಾವ? ಏ, ನಾನ್ ನಮ್ಮ ಮನೆ ಟೆರೆಸ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇದ್ರೆ ಎಲ್ಲೋ ಕೂತಿರೋ ನಿಂಗೆ ಹೆಂಗೋ ಕಾಣಿಸ್ತು?
ಇಷ್ಟೊತ್ತು ಫೇಸ್ಬುಕ್ ಲೈವ್ ನಲ್ಲಿ ನಿಮ್ಮ ಡ್ಯಾನ್ಸ್ ಬರ್ತಿತ್ತು ಮಾರ್ರೆ. ಫೇಸ್ಬುಕ್ ಲೈವ್ ನಲ್ಲ ಯಾರ ಮಾಡಿದ್ದು?
ಶೆಟ್ಟಿ ನಾನೇ.
ಐ, ಅದನ್ನೆಲ್ಲ ಲೈವ್ ಯಾಕೆ ಮಾಡಿದೆ ನಿನ್ನ? ಹೋಗಲಿ ಬಿಡಿ ಸೆಟ್ರೆ, ಒಟ್ಟಿನಲ್ಲಿ ನೀವು ಚಡ್ಡಿ ಮೇಲೆ ಪಂಚೆ ಎತ್ತಿ ಕಟ್ಟಿ ಡ್ಯಾನ್ಸ್ ಮಾಡಿದ್ದನ್ನ ಜನ ಎಲ್ಲ ನೋಡಿ ಮಸ್ತ್ ಮಜಾ ತೆಗೆದುಕೊಂಡ ಹಾಗಾಯ್ತಲ್ಲವೋ. ಅಂದ ಹಾಗೆ ಶೆಟ್ರೆ, ಇಷ್ಟು ಹೊತ್ತು ನೀವು ಡ್ಯಾನ್ಸ್ ಮಾಡಿದ್ದು ನಿಮ್ಮ ಹೆಂಡತಿ ಪಕ್ಕದ ಮನೆ ಅಂಕಲ್ ಜೊತೆ ಓಡಿ ಹೋದಳು ಅನ್ನೋ ಖುಷಿಗೆ ಹೋದಲ್ಲೋ? ಖುಷಿನಾ? ಏಯ್, ಖುಷಿ ಎಲ್ಲಿಂದ ಬಂತು? ಮೊದಲೆಲ್ಲ ನಾನು ಹೊರಗಡೆ ಹೋದ್ರೆ ಎದುರುಗಡೆ ಸಿಕ್ತರು, ಏನ್ ಶೆಟ್ರೆ ಚೆನ್ನಾಗಿದ್ದೀರಾ, ಕಾಫಿ ಆಯ್ತಾ, ತಿಂಡಿ ಆಯ್ತಾ ಅಂತ ಎಷ್ಟೊಂದು ಗೌರವದಿಂದ ಕೇಳೋರು ಗೊತ್ತೇನೋ. ಆದ್ರೆ ನೀನ್ ಮಾಡಿದ ಕೆಲಸದಿಂದ ಆರು ವರ್ಷದ ಹುಡುಗನಿಂದ ಎಂಬತ್ತು ವರ್ಷದ ಮುದುಕನವರೆಗೂ, ಅರೆ ಆ ಶೆಟ್ಟಿ ನಿನ್ನ ಹೆಂಡತಿ ಪಕ್ಕದ ಮನೆ ಅಂಕಲ್ ಜೊತೆ ಓಡೋದ್ಲಂತ, ಯಾವಾಗ ಓಡೋದ್ಲು, ಎಷ್ಟು ದಿವಸ ಆಯ್ತು ಓಡೋಗಿ, ಯಾವಾಗ ಬರ್ತಾಳೆ ಅಂತೆಲ್ಲ ಎಷ್ಟು ಕೇವಲವಾಗಿ ಕೇಳ್ತಾರೆ ಗೊತ್ತೇನೋ. ಈಗ ಎಲ್ಲ ಗೊತ್ತಿದ್ದು ಕೂಡ ಅವ್ರು ಕೇಳೋವಾಗ ನಾನು ಹೆಂಗೋ ಆನ್ಸರ್ ಮಾಡ್ಲಿ.
ಹೌದಾ? ನಿಮಗೆ ಉತ್ತರ ಕೊಡಲು ಬೇಸರವಾದ್ರೆ ನನ್ನ ನಂಬರ್ ಅವರಿಗೆ ಕೊಡಿ ಮಾರ್ರೆ, ನಾನು ನಿಮ್ಮ ಹೆಂಡತಿಯ ಬಗ್ಗೆ ವಿವರವಾಗಿ ವಿಷಯವನ್ನೆಲ್ಲ ಹೇಳುತ್ತೇನೆ.
ಹಾ, ಹೇಳ್ಬಿಡು, ಹೇಳ್ಬಿಟ್ಟು ಇರೋ ಚೂರು ಪಾರು ನನ್ನ ಮಾನ ಮರ್ಯಾದೆಯನ್ನು ಊರ್ ಬಾಗಿಲು ಮಾನ ಕೊಡು, ಮಾರಮ್ಮ ಡಿಸ್ಕು.
ಯಾರನ್ನ ಡಿಸ್ಕು?
ಮಾರಮ್ಮನ್ ಡಿಸ್ಕು. ನಿನ್ ಜೊತೆ ಮಾತಾಡ್ತಾ ಇದ್ರೆ ನನ್ನ ಮುಂಡೆ ಭಯಂಕರ ಬಿಸಿಯಾಗಿ ಹೋಗ್ತದೆ. <laughs> ಅದು ಮುಂಡೆ ಅಲ್ಲ ಮಾರ್ರೆ, ಮಂಡೆ ಮಂಡೆ. ಯಾವ್ದೋ ಒಂದು ನೀವು ಫೋನ್ ಇಡಪ್ಪ. ಇನ್ನೊಂದು ಮಾತು ಶೆಟ್ರೆ. ಏನು?
ಯಾರೋ ಒಂದು ತೆಲುಗು ಹೆಂಗಸು ನಿಮ್ಮನ್ನು ಹಿಡಿದು ನಾಯಿಗೆ ಹೊಡೆದ ಹಾಗೆ ಹೊಡೆದದ್ದಂತೆ, ಹೌದಾ?
ಏನ, ನನ್ನ ಒಂದು ಹೆಂಗಸು ಇಟ್ಕೊಂಡು ಹೊಡೆಯದ? ಏ ಇಲ್ಲ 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 ಇಲ್ಲ.
ಮತ್ತೆ ಹಾಗಂತ ಒಂದು ಸುದ್ದಿ ಹರಿದಾಡ್ತೀರಿಯಲ್ಲ ಮಾರ್ರೆ, ಸುಳ್ಳ?
ಅದೆಲ್ಲ ಸುಳ್ಳು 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 ನಂಬಡ.
ಹಾಗಾದರೆ ಇಲ್ಲೊಂದು ವಿಡಿಯೋ ಇದೆ, ಅದನ್ನು ನೋಡಿ ಮಾರ್ರೆ.
ಈ ವಿಡಿಯೋ ಎಲ್ಲಿ ಸಿಕ್ತೋ ನಿನ್ಗೆ? ಅದು ಬಿಡಿ, ಎಂತ ಸಾವು ಮಾರ್ರೆ ನಿಮ್ದು. ಆಕೆ ನಿಮ್ಗೆ ಪಂಚೆ ಬಿಚ್ಚಿ ಹೊಡೆಯುವಂತ ತಪ್ಪು ನೀವೆಂತ ಅವಳಿಗೆ ಮಾಡಿದ್ದು? ನಿಜವಾಗೂ ನಾನು ಅವಳಿಗೇನು ಮಾಡಿಲ್ಲ ಕಣೋ. ನಿಮ್ಮ ಹೆಂಡತಿ ಪಕ್ಕದ ಮನೆ ಅಂಕಲ್ ಜೊತೆ ಓಡಿ ಹೋದಾಗಲೂ ನೀವು ಇದೇ ಮಾತನ್ನಲ್ಲವೇ ಹೇಳಿದ್ದು, ನಾನೇನು ಮಾಡಿಲ್ಲ ನಾನೇನು ಮಾಡಿಲ್ಲ ಅಂತ. ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಅವಳಿಗೆ ಏನು ಮಾಡ್ಲಿಲ್ಲ ಅಂದ್ರೆ ಮಾಡಿಲ್ಲ ಮಾಡಿಲ್ಲ ಅಷ್ಟೇ. ಹಾ, ಹೋಗ್ಲಿ ಬಿಡಿ, ಇಲ್ಲೊಂದು ಮಾತಿದೆ ಕೇಳ್ತೇನೆ. ಇವನ್ನ ಹೀಗೆ ಬಿಟ್ರೆ ಏನೇನೋ ಕೇಳಿ ತಲೆ ಕೆಡಿಸ್ಬಿಡ್ತೇನೆ. ಏಯ್, ಎಲ್ಲೋ ಬಡ್ಡಿ ದುಡ್ಡೆಲ್ಲೋ ಮೊನ್ನೆನೆ ತಂದ್ಕೊಡ್ಬೇಕಾಗಿತ್ತು, ಇನ್ನೂ ತಂದ್ಕೊಟ್ಟಿಲ್ಲ. ಎಲ್ಲೋ ನನ್ ದುಡ್ಡು.
ನೀ ಯಾರು ನೀ ಯಾರು ನೀ ಯಾರು
ಏಯ್, ದುಡ್ಡು ಕೇಳಿದ್ರೆ ಹಾಡಾಗ್ತಾ ಇದ್ಯಾ?
ನೀ ಯಾರು ನೀ ಯಾರು ನೀ ಯಾರು?
ಬೇಡ ಕಣೋ,
ಬೇಡ ನಂಬಬೇಡ.
ನಾನ್ ದುಡ್ಡು ಕೊಡದಿದ್ರೆ ಅಷ್ಟೇ ಹೋಯ್ತು, ಹಾಳಾಗೋಗು ಅಯೋಗ್ಯನ್ ತಂದು. Thank you ಸಟೇ. ಸಾಲ ತಗೊಂಡವರೆಲ್ಲ ಇವ್ ನಂಗೆ ಆಡ್ಬಿಟ್ರೆ ನನ್ನ ಗತಿ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.